ಕಲಬುರಗಿಯ ಚಿತ್ತಾಪುರದಲ್ಲಿ RSS ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಒಂದಿಷ್ಟು ಸೂಚನೆಯನ್ನ ಕೊಟ್ಟಿದೆ. ಕೋರ್ಟ್ ಒಂದಿಷ್ಟು ಸೂಚನೆ ಕೊಟ್ಟಿತ್ತು, ಅಕ್ಟೋಬರ್ 28ನೇ ತಾರೀಕು ಶಾಂತಿ ಸಭೆಯನ್ನ ನಡೆಸಿ ಅಂತ ಹೇಳಿ. ಈಗ ಜಿಲ್ಲಾಡಳಿತ ಟೈಮ್ ಕೂಡ ನಿಗದಿ ಮಾಡಿದೆ, ಬೆಳಗ್ಗೆ 11:30ಕ್ಕೆ ಕಲಬುರಗಿಯ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಭೆ ನಡೆಯುತ್ತೆ. ಶಾಂತಿ ಸಭೆಗೆ ಎಲ್ಲ ಸಂಘಟನೆಗಳಿಗೂ ಕೂಡ ಆಹ್ವಾನವನ್ನು ಕೊಟ್ಟಿದೆ. ಅಂದರೆ ಎಲ್ಲ ಸಂಘಟನೆಗಳ ಸಾರ್ ಅಂದರೆ ಅಲ್ಲ, ಯಾವ ಯಾವ ಸಂಘಟನೆಗಳು ಪಥಸಂಚಲನಕ್ಕೆ ಅನುಮತಿಯನ್ನ ಕೋರಿ ಅರ್ಜಿಯನ್ನ ಹಾಕಿಕೊಂಡಿತ್ವೋ ಆ ಸಂಘಟನೆಗಳಿಗೆ ಈಗ ನೋಟಿಸನ್ನು ಕೊಡಲಾಗಿದೆ. ಒಂದು 10 ಸಂಘಟನೆಗಳಿಗೆ ನೋಟಿಸನ್ನು ಕೊಡಲಾಗಿದೆ. ಯಾವ ಯಾವ ಸಂಘಟನೆಗಳು? ಒಂದು RSS, ಅದೇ ಸಂದರ್ಭದಲ್ಲಿ Bhim Army, Dalit Panthers, Christian ಸಮುದಾಯಕ್ಕೆ ಸಂಬಂಧಪಟ್ಟಂಥ ಒಂದು ಸಂಘಟನೆ, ಹಸಿರು ಸೇನೆ, ರೈತ ಸಂಘ, ಜೊತೆಗೆ ಕುರುಬ ಸಂಘ. ಈ ಸಂಘಟನೆಗಳು ಅದೇ ದಿನ ಅಂದರೆ ನವೆಂಬರ್ 2ನೇ ತಾರೀಕು ನಮಗೂ ಕೂಡ ಅವಕಾಶವನ್ನು ಕೊಡಬೇಕು ಪಥಸಂಚಲನಕ್ಕೆ ಅಂತ ಹೇಳಿ ಅರ್ಜಿಯನ್ನು ಹಾಕ್ಕೊಂಡಿತ್ತು. ಕೋರ್ಟ್ ಮೆಟ್ಟಿಲೇರಿರುವಂಥದ್ದು ಇಡೀ ಪ್ರಕರಣ. ಕೋರ್ಟ್ ಏನು ಮಾಡ್ತು ನೋಡಿ, ಮೊದಲು ಒಂದು ಶಾಂತಿ ಸಭೆಯನ್ನು ನಡೆಸಿ, ಶಾಂತಿ ಸಭೆ ನಡೆಸಿ 28ನೇ ತಾರೀಕು ಅಂತ ಹೇಳ್ತು. ಅದಾದ ನಂತರ ಅಕ್ಟೋಬರ್ 30ನೇ ತಾರೀಕು ಆ ವರದಿಯನ್ನ ಕೊಡಿ ಅಂತ ಹೇಳಿ ಸರ್ಕಾರಕ್ಕೆ ತಿಳಿಸಿತ್ತು. ಸೊ ಅದೇ ರೀತಿಯಾಗಿ ಜಿಲ್ಲಾಡಳಿತ ಒಂದು ಶಾಂತಿ ಸಭೆಗೆ ಮುಂದಾಗಿದೆ. ಅಕ್ಟೋಬರ್ 28ನೇ ತಾರೀಕು ಕಲಬುರಗಿಯ ಜಿಲ್ಲಾ ಆಡಳಿತ ಕಚೇರಿಯಲ್ಲಿ, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಮೀಟಿಂಗ್ ಇದೆ, ಅದು ಶಾಂತಿ ಸಭೆ ಅಂತ ಹೇಳಿ.